ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಆಗಿರುವಂಥ ಕೆಲವು ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಕೆಲವು ಸೆಕ್ಟರ್ಗಳಿಗೆ ಸಂಬಂಧಪಟ್ಟಂತಹ ಬ್ರೇಕಿಂಗ್ ನ್ಯೂಸ್ಗಳಿದ್ದಾವೆ, ಹಾಗೆ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ನ್ಯೂಸ್ಗಳು ಕೂಡ ಇದ್ದಾವೆ. ಎಲ್ಲವನ್ನು ಕೂಡ ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಗೆಳೆಯರೆ, ಮೊದಲನೇದಾಗಿ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಇವತ್ತು ಪ್ರೆಸಿಡೆಂಟ್ ದ್ರೌಪದಿ ಮುರ್ಮು ಅವರ ಪಾರ್ಲಿಮೆಂಟ್ ಸ್ಪೀಚ್ ಇತ್ತು. ಇದ್ರ ಬಗ್ಗೆ ನೀವು ಈಗಾಗಲೇ ತಿಳ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಈ ವಿಡಿಯೋದಲ್ಲಿ ನಾವು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೆ ಕೆಲವು ಸೆಕ್ಟರ್ಗಳಿಗೆ ಸಂಬಂಧಪಟ್ಟಂತೆ ಯಾವ ಮಾತನ್ನ ಇವರು ಹೇಳಿದ್ದಾರೆ ತಮ್ಮ ಸ್ಪೀಚ್ ಅಲ್ಲಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇವರು ಸಾಕಷ್ಟು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದ್ದಾರೆ. ನಾವು ಡೀಟೇಲ್ ಆಗಂತೂ ಹೋಗೋದಿಲ್ಲ. ನಮಗೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಯಾವ ನ್ಯೂಸ್ಗಳಿದಾವೆ ಅವುಗಳನ್ನ ನೋಡೋಣ. ಗೆಳೆಯರೆ, ಮೊದಲನೇದಾಗಿ ಇವರು ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಅವರ ಮಾತುಗಳಲ್ಲಿ ಅಥವಾ ಅವರ ಭಾಷಣದಲ್ಲಿ ಕೆಲವು ಮಾತುಗಳನ್ನ ಆಡಿದ್ದಾರೆ. ನೋಡಬಹುದು, "Reforms in armed forces should be continuous to maintain supremacy during wars, President." So defence ಗೆ ಸಂಬಂಧಪಟ್ಟಂತೆ ಎಸ್ಪೆಷಲಿ ಆರ್ಮ್ಡ್ ಫೋರ್ಸಸ್ ಅಲ್ಲಿ ಆಗಿರುವಂತಹ ರಿಫಾರ್ಮ್ಸ್ ಬಗ್ಗೆ ಮಾತಾಡಿದ್ದಾರೆ. ಜೊತೆಗೆ ನೋಡಬಹುದು, claimed that nearly 70% of defence procurement was sourced from Indian manufacturers in the last year and reforms resulting in India manufacturing over ₹1 lakh crore defence equipment. So defence manufacturing ಬಗ್ಗೆ ಅವರು ಮಾತಾಡಿದ್ದಾರೆ. ಜೊತೆಗೆ ಇದು ನಮಗೆ ಏನು ಇಂಡಿಕೇಶನ್ ಕೊಡುತ್ತೆ ಅಂತಂದ್ರೆ, ಈ ಸರ್ಕಾರದ ಪಾಲಿಸೀಸ್ ಈ ಹಿಂದೆ ಹೇಗಿತ್ತು ಅದೇ ಪಾಲಿಸೀಸ್ ಕಂಟಿನ್ಯೂ ಆಗುತ್ತೆ ಅನ್ನುವಂತ ಒಂದು ಇಂಡಿಕೇಶನ್ ಅನ್ನ ಇವರ ಮಾತುಗಳು ಕೊಡುತ್ತೆ. ಅದಕ್ಕಾಗಿನೇ ತುಂಬಾನೇ ಇಂಪಾರ್ಟೆಂಟ್. ಲಾಸ್ಟ್ 10 ಇಯರ್ಸ್ ಅಲ್ಲಿ ಯಾವ ರೀತಿಯ ಮೆಜರ್ಸ್ ಅನ್ನ ಇವರು ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ತಗೊಂಡಿದ್ರು, ಸೊ ಅದೇ ಮೆಜರ್ಸ್ ನೆಕ್ಸ್ಟ್ 5 ಇಯರ್ಸ್ ಕೂಡ ಕಂಟಿನ್ಯೂ ಆಗುವಂತ ಲಕ್ಷಣಗಳು ಈಗ ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇದೆ ಇವರ ಮಾತುಗಳಲ್ಲಿ. ಸೊ ಹಾಗಾಗಿ ಡಿಫೆನ್ಸ್ ಸ್ಟಾಕ್ ಗಳನ್ನ ಆಸ್ ಯೂಶುವಲ್ ನೀವು ಸ್ಟಡಿ ಮಾಡಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ನಾನಿಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇಲ್ಲ. ಈಗಾಗಲೇ ನಾವು ಸಾಕಷ್ಟು ಸ್ಟಾಕ್ ಗಳ ಬಗ್ಗೆ ತಿಳ್ಕೊಂಡಿದೀವಿ. ಪ್ರೈವೇಟ್ ಪ್ಲೇಯರ್ಸ್ ಕೂಡ ಇದ್ದಾರೆ, PSU ಕಂಪನಿಗಳು ಕೂಡ ಇದ್ದಾವೆ. ಸ್ಟಡಿ ಮಾಡಿ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಂಪನಿಗಳ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಬಹುದು. ಪ್ರಾಬಬ್ಲಿ 99% ಇವರ ಪಾಲಿಸೀಸ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಇರುವಂತ ಚಾನ್ಸಸ್ ಇಲ್ಲ. ಹಳೆ ಪಾಲಿಸೀಸ್ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಈ ಸೆಕ್ಟರ್ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಅಂತೂ ಇದ್ದೇ ಇದೆ. ನಾವು ಮಾಡಬೇಕಾಗಿರೋದಿಷ್ಟೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು. ಶಾರ್ಟ್ ಟರ್ಮ್ ಅಲ್ಲಿ ಫ್ಲಕ್ಚುಯೇಷನ್ಸ್ ಇರುತ್ತೆ. ಹಾಗಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಖಂಡಿತ ನಿಮಗೆ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ. ನಂತರ ಇವರ ಭಾಷಣದಲ್ಲಿ ಇನ್ನೂ ಒಂದು ಪಾಯಿಂಟ್ ಇವತ್ತು ಎಲ್ಲರ ಗಮನ ಸೆಳೀತು. ಅದು PSU ಬ್ಯಾಂಕ್ಗಳ ಬಗ್ಗೆ. PSU banks profitable, SBI at record profit, LIC more robust now. PSU ಬ್ಯಾಂಕ್ಗಳ ಬಗ್ಗೆ ಕೂಡ ಅವರು ಮಾತಾಡಿದ್ದಾರೆ. ಈ ಹಿಂದೆ ನರೇಂದ್ರ ಮೋದಿ ಅವರು ಕೂಡ ಸಾಕಷ್ಟು ಸಲ PSU ಬ್ಯಾಂಕ್ಗಳ ಬಗ್ಗೆ ಮಾತಾಡಿದ್ದಾರೆ. ಜೊತೆಗೆ PSU ಬ್ಯಾಂಕ್ಗಳು ಅದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಇವನ್ ಪ್ರಾಫಿಟ್ ವೈಸ್ ಆಗ್ಬೋದು, ಸ್ಟಾಕ್ ಪರ್ಫಾರ್ಮೆನ್ಸ್ ಆಗ್ಬೋದು, ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಿದೆ. ಸೊ ಜೊತೆಗೆ ನೋಡಬಹುದು, "Government reforms have made the banking sector and PSU banks robust and profitable." ಇಲ್ಲೂ ಅಷ್ಟೇ, ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿಗಳನ್ನು ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸುಮಾರು ಕಂಪನೀಸ್ ಇದೆ PSU ಬ್ಯಾಂಕ್ಗಳಲ್ಲಿ. ಹಾಗಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಎಲೆಕ್ಷನ್ ರಿಸಲ್ಟ್ ದಿನ, ಅಂದ್ರೆ ಜೂನ್ 4ನೇ ತಾರೀಕು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಬಂತು ಅಂತ ನೋಡಿದೀವಿ. ಜೊತೆಗೆ ಅದರ ನಂತರದ ಇಲ್ಲಿವರೆಗಿನ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಿದ್ವಿ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ನಮಗೆ ಒಳ್ಳೆ ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಹಾಗಾಗಿ PSU bank ಗಳನ್ನ ಸ್ಟಡಿ ಮಾಡೋದಾದ್ರೂ ಕೂಡ ಒಳ್ಳೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ನಂತರ ಇವರು ಇಂಪಾರ್ಟೆಂಟ್ ಆಗಿ ಬಜೆಟ್ ಬಗ್ಗೆ ಕೆಲವೊಂದು ಮಾತುಗಳನ್ನ ಆಡಿದ್ದಾರೆ. ಬಜೆಟ್ ಬಗೆಗಿನ ಮಾತುಗಳು ನೋಡಬಹುದು. "Budget 2024 to be futuristic, will entail far reaching policies, President Murmu." ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಈಗ ಜಾಸ್ತಿ ಆಗುತ್ತೆ. ಏನೆಲ್ಲ ಡಿಸಿಷನ್ಗಳು ಬರ್ಬೋದು, ಪಾಲಿಸೀಸ್ ಬರ್ಬೋದು, ಫ್ಯೂಚರಿಸ್ಟಿಕ್ ಅಂತ ಹೇಳ್ತಿದ್ದಾರೆ. ಸೊ ಯಾವ ರೀತಿಯ ಡಿಸಿಷನ್ ಗಳನ್ನ ಸರ್ಕಾರ ತಗೊಳ್ಬಹುದು? ಖಂಡಿತ ನನಗಂತೂ ತುಂಬಾನೇ ಕುತೂಹಲ ಇದೆ, ಈ ಸಲದ ಬಜೆಟ್ ಯಾವ ರೀತಿ ಇರುತ್ತೆ ಅಂತ. ಹಾಗೆ ಈಗಾಗಲೇ ಹಲವಾರು ಸೆಕ್ಟರ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರ್ತಾ ಇದೆ ಬಜೆಟ್ ಎಕ್ಸ್ಪೆಕ್ಟೇಷನ್ ನ ಕಾರಣಕ್ಕೆ, especially consumption related stocks. So rural ಹಾಗೆ ಮಿಡ್ಲ್ ಕ್ಲಾಸ್ಗೆ ಬೆನಿಫಿಟ್ ಅನ್ನ ಕೊಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಅಲ್ಲೆಲ್ಲಾನು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಇನ್ ಕೇಸ್ ಇವರು ಹಳೆ ಪಾಲಿಸೀಸ್ ಕಂಟಿನ್ಯೂ ಮಾಡಿದ್ರು, ಹಿಂದಿನ ಬಜೆಟ್ ಕಂಟಿನ್ಯೂಯೇಷನ್ ಅಂತಂದ್ರೆ, ಅಗೇನ್ ಆ ಸೆಕ್ಟರ್ ನ ಸ್ಟಾಕ್ ಗಳಲ್ಲಿ ಹೇಗೆ ಈಗ ಎಕ್ಸ್ಪೆಕ್ಟೇಷನ್ ಮೇಲೆ ಮೇಲೆ ಹೋಗ್ತಾ ಇದಾವೆ, ಅವುಗಳು ಕೆಳಗಡೆ ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಅಂತ ಚಾನ್ಸಸ್ ಕಡಿಮೆ. ಅಂದ್ರೆ ಇವರ ಪಾಲಿಸೀಸ್ ಅಲ್ಲಿ ಎಸ್ಪೆಷಲಿ ಮಿಡ್ಲ್ ಕ್ಲಾಸ್ಗೆ ಈ ಸಲ ಬೆನಿಫಿಟ್ ಅನ್ನ ಕೊಡುವಂತ ಬಜೆಟ್ ಆಗಿರ್ಬೋದು ಅನ್ನೋ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಈಗಾಗಲೇ ಸುಮಾರು 20 ಲಕ್ಷದವರೆಗಿನ ಇನ್ಕಮ್ಗೆ ಟ್ಯಾಕ್ಸ್ ಹಾಕಬೇಡಿ ಅನ್ನುವಂತ ಕೂಗು ಕೇಳಿ ಬರ್ತಾ ಇದೆ. ಗೊತ್ತಿಲ್ಲ ಯಾವ ರೀತಿಯ ಡಿಸಿಷನ್ ಅನ್ನ ತಗೊಳ್ತಾರೆ ಅಂತ. ಸೊ ಇವರು ಕೂಡ ಫ್ಯೂಚರಿಸ್ಟಿಕ್ ಅಂತ ಹೇಳ್ತಿದ್ದಾರೆ. ಸೊ ಎಸ್ಟಿಮೇಷನ್ಸ್ ಅಂತೂ ಅಥವಾ ಎಕ್ಸ್ಪೆಕ್ಟೇಷನ್ ಅಂತೂ ಇನ್ನು ಜಾಸ್ತಿನೇ ಆಗುತ್ತೆ ಇವರ ಮಾತುಗಳನ್ನ ಕೇಳಿದ ನಂತರ. ಯಾಕಂದ್ರೆ ಆಲ್ಮೋಸ್ಟ್ ಗವರ್ಮೆಂಟ್ ಕೊಟ್ಟಂತ ಭಾಷಣವನ್ನು ಇವ್ರು ಮಾಡ್ತಾರೆ ಅಷ್ಟೇ. ಗವರ್ನಮೆಂಟ್ ನ ಮಾತುಗಳು ಇವರ ಬಾಯಲ್ಲಿ ಬರುತ್ತೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಇವರ ಸ್ಪೀಚ್ ಕೂಡ. ಸೊ ನೋಡೋಣ, ಬಜೆಟ್ ಯಾವತ್ತಿರುತ್ತೆ ಅನ್ನೋ ನ್ಯೂಸ್ ಬಂದಾಗ ಅದನ್ನ ಕೂಡ ಕವರ್ ಮಾಡ್ತೀನಿ, ಅವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅನ್ನೋದ್ರ ಬಗ್ಗೆ ಕೂಡ. ಸೊ ನಂತರ ನ್ಯೂಸ್ಗೆ ಬರೋದಾದ್ರೆ, ತೀತಾಗರ್ ರೈಲ್ ಶೇರ್ಗೆ ಸಂಬಂಧಪಟ್ಟಂತೆ ನೋಡಬಹುದು. "Titagarh Rail shares rally 17% in 2 days as BlackRock buys over 9 lakh shares." Black rock ಅನ್ನೋದು ಒಂದು mutual fund company, global ಲೆವೆಲ್ನ mutual fund company. So ನೀವು ಇಲ್ಲೇ ನೋಡಬಹುದು, Black Rock Global Emerging Markets Fund ಸುಮಾರು 9.46 ಲಕ್ಷ ಷೇರುಗಳನ್ನ ಬೈ ಮಾಡಿದೆ ನಿನ್ನೆ. ನೋಡಬಹುದು, ಅಪ್ರಾಕ್ಸಿಮೇಟ್ಲಿ 153 ಕೋಟಿಯನ್ನು ಇವರು ಇನ್ವೆಸ್ಟ್ ಮಾಡಿದ್ದಾರೆ. ಈ ಬ್ಲಾಕ್ ರಾಕ್ ಅನ್ನೋದು ಪ್ರಪಂಚದ ಅತಿ ದೊಡ್ಡ ಮ್ಯೂಚುವಲ್ ಫಂಡ್ ಕಂಪನಿಗಳಲ್ಲಿ ಒಂದು. ನಾನು ಈ ಹಿಂದೆ ಈ ಕಂಪನಿ ಬಗ್ಗೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಎಸ್ಪೆಷಲಿ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಸ್ಟಾಕ್ ಅನ್ನ ಕವರ್ ಮಾಡುವಾಗ ಅವರು ಮ್ಯೂಚುವಲ್ ಫಂಡ್ ಅನ್ನ ಲಾಂಚ್ ಮಾಡುವಂತ ನಿರ್ಧಾರವನ್ನು ಮಾಡಿದ್ದಾರೆ. ಅದಕ್ಕಾಗಿ ಬ್ಲಾಕ್ ರಾಕ್ ಜೊತೆ ಒಪ್ಪಂದವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಹಾಗೆಲ್ಲ ಕೂಡ ಈ ಕಂಪನಿ ಬಗ್ಗೆ ಕವರ್ ಮಾಡಿದ್ದೀನಿ. ಹಿಂದಿನಿಂದ ವಿಡಿಯೋ ನೋಡ್ತಿರೋರಿಗೆ ಬ್ಲಾಕ್ ರಾಕ್ ಏನು ಹೊಸದಲ್ಲ, ನಮ್ಮ ಚಾನಲ್ ಫಾಲೋ ಮಾಡ್ತಿರೋರಿಗೆ. ಇವರು ತೀತಾಗರ್ ರೈಲ್ ಸಿಸ್ಟಮ್ಸ್ ಅಲ್ಲಿ 9.5 ಲಕ್ಷ ಶೇರುಗಳನ್ನು ಬೈ ಮಾಡಿದ್ದಾರೆ. ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಸ್ಟಾಕ್ ಅಲ್ಲಿ ಕ್ರಿಯೇಟ್ ಮಾಡಿದೆ. ಇನ್ ಕೇಸ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡಬಹುದು, 21% ರ್ಯಾಲಿ ತೀತಾಗರ್ ಅಲ್ಲಿ ಕಂಡು ಬಂದಿದೆ.
ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರುವಂತಹ ಕಂಪನಿ. 24,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಪ್ರೈಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಸುಮಾರು ಜನ ಕೇಳ್ತಾ ಇದ್ರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಕಡಿಮೆ ಪ್ರೈಸ್ ಇರುವಂತ ಕವರ್ ಮಾಡಿ ಅಂತ. ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ನೀವೊಂದು ಮೊಬೈಲ್ ಪರ್ಚೇಸ್ ಮಾಡಕ್ ಹೋಗ್ತೀರಿ. ಒಂದು ₹10,000 ಮೊಬೈಲ್ ಇರುತ್ತೆ, ಇನ್ನೊಂದು ₹10,000 ಇರುತ್ತೆ. ಆದ್ರೆ ಅದು ಕೆಟ್ಟೋಗಿರೋ ಮೊಬೈಲ್ ಆಗಿರುತ್ತೆ. ಬ್ಯಾಟ್ರಿ ಬ್ಯಾಕಪ್ ಬರದೇ ಇರ್ಬೋದು ಜಾಸ್ತಿ ಹೊತ್ತು, ಅಥವಾ ಇನ್ನೇನೋ ಸಮಸ್ಯೆ ಇರ್ಬೋದು. ಹಾಗಾಗಿ ಇದನ್ನ 1,000 ಕೊಡ್ತೀನಿ ತಗೊಳ್ಳಿ ಅಂತಾರೆ ಶಾಪ್ ಅವರು. ನೀವು ತಗೊಳ್ತೀರಾ ಇಲ್ವಾ? ತಗೊಳ್ಳಲ್ಲ ತಾನೆ. ಇಲ್ಲ, ನನ್ಗೆ 10,000ದ್ದೇ ಕೊಡು ಅಂತೀರ ತಾನೆ. ಸೊ ಇದೇ ಮ್ಯಾಟರ್ ಆಗೋದು. ನಾವು ಷೇರುಗಳಲ್ಲಿ ಇನ್ವೆಸ್ಟ್ ಮಾಡುವಾಗಲೂ ಕೂಡ ಕ್ವಾಲಿಟಿ ಮ್ಯಾಟರ್ಸ್, ಕ್ವಾಂಟಿಟಿ ಅಲ್ಲ. ನೀವು 1,000 ರೂಪಾಯಿಗೆ 10 ಮೊಬೈಲ್ ಕೊಡ್ತೀನಿ, 1,000ದ 10,000 ಕೊಟ್ಟು ಒಂದ್ ತಗೊಳ್ಳೋ ಬದಲಿಗೆ 10,000 ಕೊಟ್ಟು 10 ತಗೊಳ್ಳಿ ಅಂತಂದ್ರೂ ಕೂಡ ತಗೊಳ್ಳಲ್ಲ. ಶೇರಲ್ಲಿ ಇನ್ವೆಸ್ಟ್ ಮಾಡುವಾಗಲೂ ಕೂಡ ಅಷ್ಟೇ, ನೀವು ಕಂಪನಿಯನ್ನ ನೋಡ್ಬೇಕು, ಕಂಪನಿಯ ಕ್ವಾಲಿಟಿ ನೋಡ್ಬೇಕು. 10 ರೂಪಾಯಿ ಇದೆ ಅಂದ ತಕ್ಷಣ ಅದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ ಆದ್ರೆ ಓಕೆ, ಇಲ್ಲ ಅಂದ್ರೆ. ಹಾಗಾಗಿ ನಾವು ಯಾವತ್ತು ಪ್ರೈಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು, ಕಂಪನಿಗಳ ಬಿಸ್ನೆಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಹಾಗೆ ಈ ಕಂಪನಿ ಲಾಸ್ಟ್ ಒನ್ ಇಯರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದ್ರೆ ನೋಡ್ಬೋದು ನೀವು ಇಲ್ಲಿ 260% ರಿಟರ್ನ್ಸ್. ಯಾರಾದ್ರೂ ಒನ್ ಇಯರ್ ಹಿಂದೆ ಇನ್ವೆಸ್ಟ್ ಮಾಡಿದ್ರೆ, 10,000 ಇನ್ವೆಸ್ಟ್ ಮಾಡಿದ್ರೆ ಅವ್ರಿಗೆ 26,000 ಪ್ರಾಫಿಟ್ ಕೊಟ್ಟಿದೆ. ಟೋಟಲ್ 36,000 ಆಯ್ತು. ಯಾರಾದ್ರೂ 10 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ 26 ಲಕ್ಷ ಪ್ರಾಫಿಟ್. ಸೊ ಹಿಂಗೆ ಯೋಚನೆ ಮಾಡಿ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 287%. 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ನೋಡಬಹುದು. ಜೂನ್ 2023ರಿಂದ ಇದೆ ಈ ಚಾರ್ಟ್. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಇಲ್ಲಿವರೆಗೂ ಕಂಪನಿ. ಇಂಟ್ರೆಸ್ಟ್ ಇರೋರು ಕಂಪನಿನ ಸ್ಟಡಿ ಮಾಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರೋಂತ ಕಂಪನಿ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ವರ್ಲ್ಪೂಲ್. ವರ್ಲ್ಪೂಲ್ ಕಂಪನಿ ಬಗ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಅದರಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನೋಡಬಹುದು. Whirlpool share skyrocket 19% as Bosch weighs bid for parent company. ನಾವು ಕಂಪನಿಯನ್ನ ಫಸ್ಟ್ ನೋಡೋಣ. ವರ್ಲ್ಪೂಲ್ ಆಫ್ ಇಂಡಿಯಾ 9% ರ್ಯಾಲಿ ಜಾಸ್ತಿ ಇತ್ತು ಓಪನಿಂಗ್, ನಂತರ ಡೌನ್ ಆಗಿ ಓವರ್ ಆಲ್ 9% ಅಪ್ಪಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಈ ಕಂಪನಿ ಬಗ್ಗೆ ಬಂದಿರುವಂತ ನ್ಯೂಸ್ ಇದು. ಎಸ್ಪೆಷಲಿ ಈ ಕಂಪನಿ ಅಂದ್ರೆ ವರ್ಲ್ಪೂಲ್ ಆಫ್ ಇಂಡಿಯಾ ಕಂಪನಿ ಏನಿದೆ, ಇದರ ಪೇರೆಂಟ್ ಕಂಪನಿಯನ್ನ ಬಾಷ್ ಬೈ ಮಾಡಬಹುದು ಅನ್ನೋ ಅಂತ ನ್ಯೂಸ್ ಇದು. ನೋಡಬಹುದು, German engineering group Robert Bosch is reportedly weighing bid for the parent company Whirlpool Corporation. ನೋಡಬಹುದು, firm has been consulting with potential advisors about a possible bid for Whirlpool Corporation, Reuters said. ಇದು ಜಸ್ಟ್ ಇನ್ನು ಕನ್ಸಿಡರೇಷನ್ ಅಲ್ಲಿ ಇದೆ. The deal is still under consideration and there is no certainty that an offer will be made. ನಾವಿನ್ನು ಆಫರ್ ಮಾಡ್ತೀವೋ ಇಲ್ವೋ ಅದು ಗೊತ್ತಿಲ್ಲ, ಬಟ್ ಕನ್ಸಿಡರೇಷನ್ ಅಲ್ಲಿ ಇದೆ ಅಂತ ಹೇಳಿದೆ ಕಂಪನಿ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ. ಹಾಗಾಗಿ ವರ್ಲ್ಪೂಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಇದೊಂದು ಎಸಿ ಮೇಕರ್, ಹಾಗೆ ಎಲೆಕ್ಟ್ರಾನಿಕ್ ಮೆಟೀರಿಯಲ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನೀವೇನು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 31%, ಹಾಗೆ 6 ಮಂತ್ಸ್ ಅಲ್ಲಿ ನೋಡಬಹುದು 47%. ಯಾಕಂದ್ರೆ ನಮ್ಮ ದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ನ್ಯೂಸ್ ಗಳನ್ನ ನೋಡಿದ್ರೆ ಹೀಟ್ ವೇವ್ ಜಾಸ್ತಿ ಆಗಿದೆ. ಹೀಟ್ ವೇವ್ ಜಾಸ್ತಿ ಆದಾಗ ಎಸಿ ಅಥವಾ ಕೂಲರ್ ಸೇಲ್ ಜಾಸ್ತಿ ಆಗುತ್ತೆ. ಆ ಒಂದು ಹೋಪ್ಸ್ ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದೆ. ಒನ್ ಇಯರ್ ಅಲ್ಲಿ 37%. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ 5 ಇಯರ್ಸ್ ಅಲ್ಲಿ. ಬಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟಿಲ್ 2021 ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. 2021 ನಂತರ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ, ನೋಡಬಹುದು. ಈಗಲೂ ಕೂಡ 51, 52% ಕರೆಕ್ಷನ್ ಆಗಿತ್ತು. ಒಂದಷ್ಟು ರಿಕವರಿ ಆದ್ಮೇಲೆ ಈಗ 21% ಡೌನ್ ಫಾಲ್ ಕಾಣ್ತಾ ಇದೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ನಂತರ ಲಾಸ್ಟ್ ನ್ಯೂಸ್ಗೆ ಬರೋದಾದ್ರೆ, Greenko in talks with REC to raise up to ₹2400 crore. Greenko company REC ಜೊತೆ ಮಾತುಕತೆಗಳನ್ನ ಆಡ್ತಾ ಇದೆ. ಯಾಕೆಂತಂದ್ರೆ 2400 ಕೋಟಿ ಫಂಡ್ ರೈಸ್ ಮಾಡೋಕೆ. ನೋಡೋದು, Greenko Group is in talks with state run power finance REC to raise funds for its green hydrogen and green ammonia project of 600 megawatt capacity. ಹಾಗೆ ಈ ಗ್ರೀನ್ ಕೋ ಕಂಪನಿ stock market ಅಲ್ಲಿ ಲಿಸ್ಟೆಡ್ ಆಗಿರುವಂತದ್ದಲ್ಲ, ಆದ್ರೆ ಇಂಡಿಯಾದಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಿರುವಂತದ್ದು. ಇವರು 2400 ಕೋಟಿ ಫಂಡ್ ರೈಸ್ ಮಾಡಬಹುದು ಅಥವಾ ಮಾಡೋ ಬಗ್ಗೆ ಮಾತುಕತೆಗಳನ್ನ REC ಜೊತೆ ಆಡ್ತಿದ್ದಾರೆ. ಈ ಫಂಡ್ ರೈಸ್ ಮಾಡಿ ಇನ್ ಕೇಸ್ REC loan ಅನ್ನ ಪ್ರೊವೈಡ್ ಮಾಡಿದ್ರೆ ಆಬ್ವಿಯಸ್ಲಿ RECಗೆ ಬೆನಿಫಿಟ್ ಇದ್ದೇ ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋರು REC ಬಗ್ಗೆ ಸ್ಟಡಿ ಮಾಡ್ಬೋದು. ಖಂಡಿತ ಒಳ್ಳೆ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ₹100 ರೇಂಜ್ ಇದ್ದಾಗಿಂದ ಕೂಡ ನಾನು ಸ್ಟಾಕ್ ಅನ್ನ ಕವರ್ ಮಾಡಿದೀನಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ, ತುಂಬಾ ಒಳ್ಳೆ ಲಾಭವನ್ನು ಕೂಡ ನಮಗೆ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಒಂದು ಸರ್ಕಾರಿ ಕಂಪನಿ, 1.38 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಜೊತೆಗೆ ಒಳ್ಳೆ ಡಿವಿಡೆಂಡ್ ಕೂಡ ಪೇ ಮಾಡುತ್ತೆ. PE ratio ನೋಡೋರಿಗೆ ತುಂಬಾನೇ ಅಂಡರ್ ವ್ಯಾಲ್ಯೂಡ್ ಕಂಪನಿ ಈಗಲೂ ಕೂಡ ನೋಡಬಹುದು. ಈಗ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 27-28% ಇದೆ. 5 years, sorry, 1 year ಅಲ್ಲಿ 225%, 5 ಇಯರ್ಸ್ ಅಲ್ಲಿ 324%. ಇವುಗಳ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲೇ ಇಂಪ್ರೂವ್ ಆಗಿರೋದು. ನಾವು ಇನ್ ಕೇಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಜೀವನೇ ಇರಲಿಲ್ಲ ಈ ಸೆಕ್ಟರ್ ಅಲ್ಲಿ. ಬಟ್ ಯಾವಾಗ ಸರ್ಕಾರದ ನಡೆಗಳು ಬದಲಾಯಿತು, ಈ ಸೆಕ್ಟರ್ ರಾಕೆಟ್ ತರ ಮೇಲೆ ಹೋಯ್ತು, ಪವರ್ ಫೈನಾನ್ಸ್ ಅಥವಾ ಪವರ್ ರಿಲೇಟೆಡ್ ಸ್ಟಾಕ್ಸ್. ಹಾಗಾಗಿ ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಹಿಂದೆ ನಾನು ಇದ್ರ ಬಗ್ಗೆ ಸಾಕಷ್ಟು ಸಲ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ನೋಡಿರೋರಿಗೆ ಈಗಾಗಲೇ ಕಂಪನಿ ಬಗ್ಗೆ ಗೊತ್ತಿರುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇನ್ ಕೇಸ್ ಗ್ರೀನ್ ಕೋ ಕಂಪನಿ ಲೋನ್ ಕೊಡಕ್ಕೆ ಒಪ್ಕೊಂಡ್ರೆ 2400 ಕೋಟಿ ಕೊಡುತ್ತೆ. ಹಾಗೆ ಇತ್ತೀಚಿನ ನ್ಯೂಸ್ ಕೂಡ ನೋಡಬಹುದು, 50 DMA support ಅನ್ನ ತಗೊಂಡಿದೆ. ಅಂದ್ರೆ ಟೆಕ್ನಿಕಲ್ ನೋಡೋರ್ಗೆ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.